ರಾಜ್ಯದ ಮೊದಲ ಹಂತದ ಕರ್ನಾಟಕದ ಮತಯುದ್ಧಕ್ಕೆ ತೆರೆ ಬಿದ್ದಿದೆ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಶಾಂತಿಯುತವಾಗಿ ಮತದಾನ ನಡೆದಿದೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಎರಡು ಮೂರರಷ್ಟು ಮತದಾನ ಆಗಿದೆ. ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳ ಭವಿಷ್ಯ ಸ್ಟ್ರಾಂಗ್ ರೂಮ್ನಲ್ಲಿ ಭದ್ರವಾಗಿತ್ತು. ಮತದಾನ ಮುಗಿತಾ ಇದ್ದಂತೆಯೇ ಸೋಲು ಗೆಲುವಿನ ಲೆಕ್ಕಾಚಾರವನ್ನು ಕೂಡ ಹಾಕಲಾಯಿತು. ಬೂತ್ ಏಜೆಂಟ್ಗಳ ಮೂಲಕ ಮತದಾನದ ಮಾಹಿತಿ ಸಂಗ್ರಹ ಮಾಡಲಾಯಿತು. ಮೊದಲ ಹಂತದ ಮತದಾನದ ಬಳಿಕ ಅಭ್ಯರ್ಥಿಗಳು ನಿರಾಳರಾಗಿದ್ದಾರೆ. ಸದ್ಯಕ್ಕೆ ಇನ್ನು ವೋಟಿಂಗ್ ಪರ್ಸಂಟೇಜ್ ಕಡಿಮೆ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಇದೆಲ್ಲದರ ಜೊತೆ ಜೊತೆಗೆ ಮೊದಲ ಹಂತದ ಮತದಾನ ಶಾಂತಿಯುತವಾಗಿ ನೆರವೇರಿದೆ. ಒಟ್ಟು ಹದಿನಾಲ್ಕು ಕ್ಷೇತ್ರಗಳಿಗೆ ಏನು ಮತದಾನ ಆಗಿದೆ ಈಗ ಸದ್ಯಕ್ಕೆ. ಈ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಎರಡು ಮೂರರಷ್ಟು ಶೇಕಡಾವಾರು ಮತದಾನ ಆಗಿದೆ. ಇದರಲ್ಲಿ ಜಿಲ್ಲೆಗಳ ಸ್ಥಾನ ಪ್ರಾಬಲ್ಯವೇ ಹೆಚ್ಚು, ಬೆಂಗಳೂರಿನ ಸ್ಥಾನ ಪ್ರಾಬಲ್ಯ ತುಂಬಾ ಕಡಿಮೆ ಇದೆ. ನೀರಸ ಪ್ರತಿಕ್ರಿಯೆ ಮತದಾರರಿಂದ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಬೂತ್ ಏಜೆಂಟ್ಗಳ ಮೂಲಕ ಮಾಹಿತಿ ಸಂಗ್ರಹ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕಂತಂದ್ರೆ ಇನ್ನೇನು ಮತದಾನ ಮುಗಿದಾಯ್ತು, ಈಗೇನಿದ್ರು ಕೂಡ ಸೋಲು ಗೆಲುವಿನ ಲೆಕ್ಕಾಚಾರಗಳು ಬಹಳ ಜೋರಾಗಿ ನಡೆಯುತ್ತೆ. ಅಲ್ಲಿದ್ದಂತಹ ಬೂತ್ ಏಜೆಂಟ್ಗಳ ಮೂಲಕ ಮತದಾನದ ಮಾಹಿತಿ ಸಂಗ್ರಹಿಸ್ತಾರೆ, ಸಂಗ್ರಹ ಮಾಡೋದಕ್ಕೂ ಮುಂದಾಗ್ತಾರೆ. ಮೊದಲ ಹಂತದ ಮತದಾನದ ಬಳಿಕ ಸದ್ಯಕ್ಕೆ ಅಭ್ಯರ್ಥಿಗಳಂತೂ ನಿರಾಳರಾಗಿದ್ದಾರೆ. ಆದರೆ ಸೋಲು ಗೆಲುವಿನ ಲೆಕ್ಕಾಚಾರಗಳು ದೊಡ್ಡ ಮಟ್ಟದಲ್ಲೇನೆ ಚರ್ಚೆಯಾಗ್ತಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ನೋಡ್ತಾ ಇದ್ದೀವಿ ರಾಜ್ಯದ ಮೊದಲ ಹಂತದ ಚುನಾವಣೆಯ ಮತಯುದ್ಧಕ್ಕೆ ಶಾಂತಿಯುತವಾಗಿ ತೆರೆ ಬಿದ್ದಿದೆ. ಶಾಂತಿಯುತವಾದ ಮತದಾನ ಕೂಡ ಆಗಿದೆ. ಆದರೆ ಒಂದು ಬೇಸರ ಅಂತಂದ್ರೆ ಸರ್ವೇ ಸಾಮಾನ್ಯವಾಗಿ ಪ್ರತಿ ಬಾರಿಯಂತೆ ಈ ಬಾರಿಯೂ ಬೆಂಗಳೂರಿನ ಜನತೆ ನೀರಸ ಪ್ರತಿಕ್ರಿಯೆ ತೋರಿದ್ದಾರೆ ಮತದಾನಕ್ಕೆ. ಜಿಲ್ಲಾವಾರು ಕಂಪೇರ್ ಮಾಡಿದ್ರೆ ಜಿಲ್ಲಾವಾರು ಮತದಾನವೇ ಹೆಚ್ಚಿದೆ ಅಂತ. ಅಂದ್ರೆ ಇದನ್ನ ಹೋಗ್ಲಾಡಿಸೋದಕ್ಕೆ ಈ ಬಾರಿ ಕೂಡ ಸಾಧ್ಯ ಆಗಲಿಲ್ಲ. ಒಟ್ಟಾರೆಯಾಗಿ ನೆನೆಯ ಮತದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅಂಡ್ ಹೈಲೈಟ್ಸ್ ನೋಡೋದಾದ್ರೆ,
ಶಿಲ್ಪಾ, ನೀವ್ ಹೇಳ್ದಾಗೆ ಬೆಂಗಳೂರಿನಲ್ಲಿ ಅತ್ಯಂತ ಕಡಿಮೆ ಮತ ಆಗಿದೆ. ಐವತ್ತೈದು ಪರ್ಸೆಂಟ್ಗೂ ಸರಿಯಾಗಿ ರೀಚ್ ಆಗಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ನೀರಸವಾಗಿ ಮತದಾನ ಆಗಿದೆ. ಇದು ಹೊಸದೇನಲ್ಲ, ಪ್ರತಿ ಬಾರಿಯೂ ಇದೇ ತರ ಆಗ್ತಾ ಇದೆ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಇದುವರೆಗೂ ಕೂಡ ಸರಿಯಾಗಿ ಪತ್ತೆ ಹಚ್ಚಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಿ ಬೇರೆ ಊರಿನಲ್ಲಿ ಇದ್ದವರು ಮತದಾರರೇ ಜಾಸ್ತಿ ಇದಾರಾ, ಅವರು ಬೇರೆ ಕಡೆಗೆ ಹೋಗ್ತಾರಾ, ಎರಡೆರಡು ಕಡೆಯಲ್ಲಿ ವೋಟರ್ ಲಿಸ್ಟ್ ಇದ್ದವರೇ ಜಾಸ್ತಿ ಇದಾರಾ ಅಂತ ಅನ್ನುವಂತ ರೀತಿಯಲ್ಲಿ ಅನುಮಾನ ಬರೋ ರೀತಿಯಲ್ಲಿ ಕಾಣ್ತಾ ಇದೆ ಇಲ್ಲಿ ಪರಿಸ್ಥಿತಿ ನೋಡಿದ್ರೆ. ಯಾಕಂದ್ರೆ ಐವತ್ತೈದು ಕನಿಷ್ಠ ಐವತ್ತೈದು ಪರ್ಸೆಂಟ್ಗೂ ಕೂಡ ರೀಚ್ ಆಗಿಲ್ಲ ಅಂತಂದ್ರೆ ಇಲ್ಲಿ ಯಾವ ಮಟ್ಟದ ಪರಿಸ್ಥಿತಿ ಇದೆ, ಜನಪ್ರತಿನಿಧಿ ಆಯ್ಕೆ ನಡೆಯುವ ರೀತಿಯ ಮಾನದಂಡ ಯಾವ ರೀತಿ ಆಗಿದೆ ಅನ್ನೋದು ಇಲ್ಲಿ ಕಾಣ್ತಾ ಇದೆ. ಆದ್ರೆ ಜಿಲ್ಲಾವಾರು ತೆಗೆದುಕೊಂಡ್ರೆ ನಿನ್ನೆ ನಡೆದಂತ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಪೈಕಿಯಲ್ಲಿ ಜಿಲ್ಲಾವಾರು ತೆಗೆದುಕೊಂಡ್ರೆ ಉಳಿದ ಕಡೆಯಲ್ಲೆಲ್ಲ ಪರವಾಗಿಲ್ಲ, ಸಮಾಧಾನ ಆಗಿದೆ. ಯಾಕಂದ್ರೆ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ವರೆಗೂ ಕೂಡ ವೋಟ್ ಆಗಿದೆ. ಮಂಡ್ಯ ಭಾಗದಲ್ಲಿ ಚೆನ್ನಾಗಿ ವೋಟ್ ಆಗಿದೆ. ಮಂಡ್ಯ, ಮೈಸೂರು ಆ ಕಡೆಯಲ್ಲೆಲ್ಲ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. ಉಡುಪಿ ಚಿಕ್ಕಮಗಳೂರಿನಲ್ಲೂ ಪರವಾಗಿಲ್ಲ, ಒಂದು ಎಪ್ಪತ್ತೈದು ಎಪ್ಪತ್ತೇಳರವರೆಗೆ ರೀಚ್ ಆಗಿದೆ. ಮಂಡ್ಯದಲ್ಲಿ ಮಾತ್ರ ಎಂಬತ್ತೊಂದು ಪರ್ಸೆಂಟ್ ಆಗಿದೆ. ಮತ್ತೆ ಹೈಯೆಸ್ಟ್ ಅಂತ ಹೇಳಿದ್ರೆ ಮಂಡ್ಯನೇ ಅಂತ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಚೆನ್ನಾಗಿ ಅಲ್ಲಿ ವೋಟಿಂಗ್ ಆಗಿದೆ. ಅಂದ್ರೆ ಹಳ್ಳಿ ಭಾಗದ ಜನರಲ್ಲಿ ಇವತ್ತಿಗೂ ಕೂಡ ತಮ್ಮ ಹಕ್ಕನ್ನ ನಾವು ಚಲಾಯಿಸಬೇಕು, ಒಳ್ಳೆ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡ್ಬೇಕು ಅನ್ನುವಂತ ಭಾವನೆ ಇದ್ದಂತೆ ಕಂಡು ಬರ್ತಾ ಇದೆ. ಮತದಾರರನ್ನ ಸೆಳೆಯುವಂತ ಕೆಲಸಕ್ಕೆ ಆಮಿಷ ಒಡ್ಡೋದು ಅದು ಇದು ಏನೇ ಇರ್ಬೋದು, ಆದ್ರೆ ಹೋಗಿ ಮತ ಹಾಕುವಂತ ಒಂದು ಪ್ರಕ್ರಿಯೆಯಲ್ಲಿ ಅವ್ರು ತೊಡ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರೂ ಸಿಟಿ ಭಾಗದ ಜನ ಒಳ್ಳೆ ಜನಪ್ರತಿನಿಧಿ ನಮ್ಗೆ ಸಿಗ್ತಾ ಇಲ್ಲ, ನಿಂತವ್ರು ಯಾರು ಕೂಡ ನಮ್ಗೆ ಸಮಾಧಾನ ಇಲ್ಲ ಅಂತ ಆದಾಗ ನೋಟ ಆದ್ರೂ ಹಾಕಿ ತಮ್ಮ ಹಕ್ಕನ್ನ ಚಲಾಯಿಸಬಹುದಿತ್ತು. ಆ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ ಇವರು. ಬೇಡ ಅಂತೇಳಿ ಮತದಾನಕ್ಕೆ ಹೋಗ್ದೇನೆ ಹಾಗೆ ಸುಮ್ಮನೆ ನಿಂತ್ಕೊಂಡಿರುವಂತ ಪ್ರಕ್ರಿಯೆ ಒಂದು ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದೀವಿ. ಸಮಾಧಾನವಾಗಿ ಎಲ್ಲಾ ಕಡೆಯಲ್ಲೂ ಕೂಡ ಶಾಂತಿಯುತವಾಗಿಯೇ ನಿನ್ನೆ ಮತದಾನ ಆಗಿದೆ. ಚಾಮರಾಜನಗರದಲ್ಲಿ ಒಂದ್ ಸ್ವಲ್ಪ ಗಲಾಟೆ ಆಗಿದೆ ಒಂದು ಒಂದು ಮತಗಟ್ಟೆಯಲ್ಲಿ, ಮಂಡ್ಯದಲ್ಲಿ ಒಂದು ಕಡೆಯಲ್ಲಿ ಸಣ್ಣ ಗಲಾಟೆ ಆಗಿದೆ. ಇದೆರಡು ಹೊರತುಪಡಿಸಿದ್ರೆ ಅಂತಹ ಎಲ್ಲಿಯೂ ಕೂಡ ಮತಗಟ್ಟೆಯಲ್ಲಿ ಗಲಾಟೆ ಆಗುವಂಥದ್ದು ಅಥವಾ ಇನ್ಯಾವ್ದು ಸಮಸ್ಯೆ ಆಗೋದು ಇದೆಲ್ಲ ಬಹಳ ಕಡಿಮೆ. ಮರು ಮತದಾನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಪ್ರಕ್ರಿಯೆ ಇದೆಲ್ಲ ಎಲ್ಲೂ ಕೂಡ ನಡೆದಿಲ್ಲ. ಕೋಲಾರ ಭಾಗದಲ್ಲಿ ಒಂದ್ ಕಡೆಯಲ್ಲಿ ಪ್ರತಿಭಟನೆ ಮಾಡಿ ಬಹಿಷ್ಕಾರ ಮಾಡಿದ್ರು, ಮತದಾನವನ್ನೇ ಬಹಿಷ್ಕಾರ ಮಾಡುವಂತ ಪ್ರಯತ್ನ ಆ ತರದ್ದೆಲ್ಲ ಆಗಿದೆ. ಅದು ಬಿಟ್ರೆ ಎಲ್ಲಿಯೂ ಕೂಡ ಜನರಿಗೆ, ಮತದಾರರಿಗೆ ಆ ಬೇಡಪ್ಪ ಮತದಾನಕ್ಕೆ ಹೋಗೋದೇ ಬೇಡ ಅನ್ನೋಂಥ ಭಯದ ವಾತಾವರಣ ಎಲ್ಲೂ ಕೂಡ ನಿರ್ಮಾಣ ಆಗಿಲ್ಲ. ನಾವು ನಿನ್ನೆಯಿಂದ ನಾನು ನೋಡ್ತಾ ಇದ್ದಾಗೇನೆ ಬೆಂಗಳೂರಿನ ಗ್ರಾಮಾಂತರ ಕ್ಷೇತ್ರದ ಬಗ್ಗೆ ಎಲ್ರಿಗೂ ಕೂಡ ಒಂದು ಆತಂಕ ಇತ್ತು, ಏನ್ ಗಲಾಟೆ ಆಗತ್ತೋ ಏನೋ ಅಂತೇಳಿ. ಸಾಕಷ್ಟು ಬಾರಿ ಚುನಾವಣಾ ಆಯೋಗ ಕೂಡ ದೂರನ್ನ ಸಲ್ಲಿಸಿದ್ರು. ಅಲ್ಲಿ ಹೆಚ್ಚಿನ ಭದ್ರತೆಯನ್ನು ಕೂಡ ಒದಗಿಸಿದ್ರು. ಎಲ್ಲಾ ಕಡೆಯಲ್ಲಿ ಸಿ ಸಿ ಕ್ಯಾಮೆರಾ ಹಾಕೋದು, ಭದ್ರತೆ ಕೊಡೋದು ಎಲ್ಲವನ್ನೂ ಕೂಡ ಮಾಡಿದ್ರು. ಆದ್ರೆ ಎಲ್ಲಿಯೂ ಕೂಡ ಅಲ್ಲಿ ಯಾವುದೇ ರೀತಿಯ ದುರ್ಘಟನೆ ನಡೀದೇನೆ ಶಾಂತಿಯುತವಾಗಿ ಮತದಾನ ಮುಕ್ತಾಯ ಆಗಿದೆ. ಇನ್ನು ಇಲ್ಲಿ ಮತದಾನ ಮುಕ್ತಾಯ ಆದ ನಂತರದಲ್ಲಿ ಜನಪ್ರತಿನಿಧಿಗಳು ಅಂದ್ರೆ ಚುನಾವಣೆಗೆ ಸ್ಪರ್ಧೆ ಮಾಡದಂತವರಿಗೆ ಒಂದ್ ಕಡೆಯಲ್ಲಿ ಓಡಾಟ ಮುಕ್ತಾಯ ಆಯ್ತು, ಸಮಾಧಾನ ಅಂತ. ಅದ್ರ ಜೊತೆಗೆ ಈಗ ರಿಸಲ್ಟ್ ಬರೋ ತನಕ ಕಾಯ್ಬೇಕು, ಹೆಚ್ಚು ದಿನಗಳ ಕಾಲ ಕಾಯ್ಬೇಕಂತ ಪರಿಸ್ಥಿತಿ ಇದೆ. ಜೂನ್ ನಾಲ್ಕರವರೆಗೂ ಕೂಡ ಕಾಯ್ಬೇಕು. ಒಂದ್ ರೀತಿಯಲ್ಲಿ ಪ್ರತಿ ಕ್ಷಣವೂ ಕೂಡ ಅವರಿಗೆ ಆತಂಕ ಇದ್ದೇ ಇರುತ್ತೆ. ಸಮಾಧಾನವಾಗಿ ಇರೋಣ ಅಂತಂದ್ರೂ ಪ್ರತಿ ಕ್ಷಣ ತಲೆಯಲ್ಲಿ ಅದು ಕೊರಿತಾನೆ ಇರುತ್ತೆ. ಆ ರೀತಿ ಕಾಯ್ಬೇಕಂತ ಪರಿಸ್ಥಿತಿ. ಇದರ ಜೊತೆಯಲ್ಲಿ ಮುಖಂಡರುಗಳಿಗೆ ಇನ್ನೂ ಕೂಡ ವಿಶ್ರಾಂತಿ ಸಿಕ್ಕಿಲ್ಲ. ಕಾರಣ ಏನಂತಂದ್ರೆ ಏಳನೇ ತಾರೀಕು ಇನ್ನೂ ಅರ್ಧ ಕರ್ನಾಟಕದಲ್ಲಿ ಚುನಾವಣೆ ನಡಿಬೇಕಾಗಿದೆ. ಆ ಕಾರಣಕ್ಕಾಗಿ ಎಲ್ಲಾ ಪಕ್ಷದ ನಾಯಕರಿಗೂ ಕೂಡ ಜವಾಬ್ದಾರಿಯನ್ನು ವಹಿಸಲಾಗಿದೆ. ನೀವು ಇಲ್ಲಿ ಮುಗಿದ ಮೇಲೆ ಆ ಕಡೆಯಲ್ಲಿ ಹೋಗಿ ಚುನಾವಣಾ ಪ್ರಚಾರದಲ್ಲಿ ತೊಡಕೊಳ್ಳೇಬೇಕು ಅಂತೇಳಿ ಸೂಚನೆಯನ್ನ, ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಈ ಮೂರು ಪಕ್ಷದ ನಾಯಕರುಗಳು ಈಗ ಉತ್ತರ ಕರ್ನಾಟಕ ಭಾಗ ಅಂದ್ರೆ ಚುನಾವಣೆ ಇನ್ನು ಏಳನೇ ತಾರೀಕಿಗೆ ನಡಿಬೇಕಾಗಿದೆ ಉಳಿದ ಕ್ಷೇತ್ರಗಳಲ್ಲಿ, ಆ ಭಾಗಕ್ಕೆ ಹೋಗಿ ಚುನಾವಣಾ ಪ್ರಚಾರದಲ್ಲಿ ತೊಡಕೊಳ್ಬೇಕು ಅಂತೇಳಿ ಸೂಚನೆ ಕೊಟ್ಟು ಜವಾಬ್ದಾರಿಯನ್ನು ವಹಿಸಿರುವಂತ ಹಿನ್ನೆಲೆಯಲ್ಲಿ ಚುನಾವಣೆ ಮುಗೀತು ಅಂತೇಳಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಇಲ್ಲ. ವಿಧಾನಸಭಾ ಚುನಾವಣೆ ಆದ್ರೆ ಏನಾಗ್ತಿತ್ತು ಶಿಲ್ಪ, ಇಡೀ ಕರ್ನಾಟಕಕ್ಕೆ ಒಂದೇ ಬಾರಿ ಚುನಾವಣೆ ಆಗುವಂತ ಆಗೋ ಕಾರಣಕ್ಕಾಗಿ ಒಂದಿನ ಚುನಾವಣೆ ಮುಗೀತು ಅಂದ್ರೆ ನೆಕ್ಸ್ಟ್ ಮಾರನೇ ದಿನದಿಂದನೇ ವಿಶ್ರಾಂತಿಗೆ ಹೋಗ್ತಿದ್ರು. ಕೆಲವರು ವಿದೇಶಕ್ಕೆ, ಕೆಲವರು ರೆಸಾರ್ಟ್ಗೆ ಹೋಗಿ ವಿಶ್ರಾಂತಿಯನ್ನ ತಗೊಳ್ತಾ ಇದ್ರು. ಆದ್ರೆ ಇಲ್ಲಿ ಪರಿಸ್ಥಿತಿ ಹಾಗಿಲ್ಲ. ಚುನಾವಣೆ ಮುಗಿದ್ರೂ ಸಹಿತ ಆ ಕಡೆಯಲ್ಲಿ ಹೋಗಿ ಅದರಲ್ಲೂ ಜ ಕೆಲವು ಪ್ರತಿನಿಧಿ ಆದಂತವರು, ಇಲ್ಲಿ ಸ್ಪರ್ಧೆ ಮಾಡಿದಂತವ್ರು ಹೋಗಿ ಬೇರೆ ಕಡೆಯಲ್ಲೂ ಪ್ರಚಾರವನ್ನ ಮಾಡ್ಬೇಕಾದಂತ ಪರಿಸ್ಥಿತಿ ಇದೆ. ಯಾಕಂದ್ರೆ ಅವರು ಸ್ಟಾರ್ ಪ್ರಚಾರಕರು ಕೂಡ ಪಟ್ಟಿಯಲ್ಲೂ ಕೂಡ ಅವರ ಹೆಸರು ಇರುವಂತ ಕಾರಣಕ್ಕಾಗಿ ಅವ್ರು ಹೋಗಿ ಅಲ್ಲಿ ಪ್ರಚಾರದಲ್ಲಿ ತೊಡ್ಕೊಳ್ಬೇಕಾದಂತ ಕಾರಣ ಇದೆ. ಹಾಗಾಗಿ ಇವತ್ತಿನಿಂದ ಬಹುಶಃ ಆ ಭಾಗದಲ್ಲಿ ಇನ್ನೊಂದು ಭಾಗದಲ್ಲಿ ಹೋಗಿ ಚುನಾವಣಾ ಪ್ರಚಾರ ಶುರುವಾಗತ್ತೆ. ಎರಡೂ ಪಕ್ಷದ ರಾಷ್ಟ್ರೀಯ ನಾಯಕರುಗಳೆಲ್ಲರೂ ಕೂಡ ಸ್ಟಾರ್ ಪ್ರಚಾರಕರಾಗಿ ಬರ್ತಾ ಇದ್ದಾರೆ. ಬೇರೆ ಬೇರೆ ಸಮಾವೇಶಗಳು ನಡೀತಾ ಇದೆ ಜಿಲ್ಲೆಗಳಲ್ಲಿ, ಅಲ್ಲಿ ಎಲ್ಲ ಹೋಗಿ ಇವರು ಪ್ರಚಾರದಲ್ಲಿ ತೊಡ್ಕೊಳ್ಳಿಕ್ಕಿದ್ದಾರೆ. ಸದ್ಯಕ್ಕಂತೂ ಅರ್ಧ ಕರ್ನಾಟಕ ಈಗ ಚುನಾವಣೆಯನ್ನ ಮುಗಿಸಿ ನಿರಾಳರಾಗಿದ್ದಾರೆ, ಮತದಾರರು ನಿರಾಳರಾಗಿದ್ದಾರೆ. ಇಲ್ಲಿಯ ನೀತಿ ಸಂಹಿತೆ ಇದೆಲ್ಲವೂ ಕೂಡ ಈಗ ಒಂದ್ ಹಂತಕ್ಕೆ ಮುಕ್ತಾಯ ಆಗುತ್ತೆ. ಪ್ರತಿ ಕಡೆಯಲ್ಲೂ ಚೆಕಿಂಗು ಅದೆಲ್ಲ ಇತ್ತು, ಅದೆಲ್ಲವೂ ಕೂಡ ನಿಲ್ಲತ್ತೆ. ಇನ್ನು ಅತ್ತ ಕಡೆಯಲ್ಲಿ ಅಂದ್ರೆ ಚುನಾವಣೆ ನಡಿಬೇಕಾದಂತ ಪ್ರದೇಶದಲ್ಲಿ ಹೆಚ್ಚಿನ ಭದ್ರತೆ, ಪ್ರಚಾರಗಳು ಇದೆಲ್ಲವೂ ಕೂಡ ಶುರುವಾಗತ್ತೆ. ಶಿಲ್ಪ,
ಇದೇ ಸಂದರ್ಭದಲ್ಲಿ ಬೂತ್ ಏಜೆಂಟ್ಗಳ ಮೂಲಕ ಮತದಾನದ ಮಾಹಿತಿ ಸಂಗ್ರಹ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅಂದ್ರೆ ಆ ಮೂಲಕ ಸೋಲು ಗೆಲುವಿನ ಲೆಕ್ಕಾಚಾರವನ್ನ ಹಾಕಬಹುದು. ಗೆಲ್ತಾರ ಸೋಲ್ತಾರ, ಅತಿ ಹೆಚ್ಚು ಲೀಡ್ ಇದ್ರೇನೋ ಹೆಂಗೋ ಒಂದು ಕ್ಲಾರಿಟಿ ಸಿಗಬಹುದು. ಬಟ್ ಆದ್ರೆ ಟಫ್ ಫೈಟ್ ಇದ್ರೆ ಇದು ಸಾಧ್ಯ ಆಗೋದಿಲ್ಲ ಅಂತ ಇದ್ರ ಬಗ್ಗೆ ನೋಡೋದಾದ್ರೆ.
ಖಂಡಿತ. ಅಂದ್ರೆ ನಮ್ಮಲ್ಲಿ ವ್ಯವಸ್ಥೆ ಏನಿದೆ ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೌಪ್ಯ ಮತದಾನ ಅಂತ ಇದ್ರೂ ಸಹಿತ ಪ್ರತಿ ಬೂತ್ ನಲ್ಲೂ ಎಷ್ಟು ವೋಟ್ ಆಗತ್ತೆ, ಆ ಬೂತ್ ನಲ್ಲಿ ಆಗುವಂತ ವೋಟ್ಗಳಲ್ಲಿ ಎಷ್ಟು ತಮ್ಮ ಪಕ್ಷಕ್ಕೆ ಬರುತ್ತೆ ಅನ್ನುವಂತ ಬಹುತೇಕ ಒಂದಷ್ಟು ಅಂದಾಜು ಇರತ್ತೆ. ನೂರಕ್ಕೆ ನೂರ ಅಲ್ದಿದ್ರು ನೂರಕ್ಕೆ ಸುಮಾರು ಎಂಬತ್ತೈದರಿಂದ ತೊಂಬತ್ ಪರ್ಸೆಂಟ್ ನಷ್ಟು ಇಲ್ಲಿ ಆಗಿರುವಂತಹ ವೋಟ್ಗಳಲ್ಲಿ ಎಷ್ಟು ವೋಟು ಯಾವ ಪಕ್ಷಕ್ಕೆ ಬಿದ್ದಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುವಂತ ರೀತಿ ಪರಿಸ್ಥಿತಿ ಇರತ್ತೆ. ಅಂತಹ ಒಂದು ಕಾರಣಕ್ಕಾಗಿ ಪ್ರತಿ ಪಕ್ಷದವರು ಸಹಿತ ಬೂತ್ ಏಜೆಂಟ್ ಆಗಿದ್ದಂತವರು, ಬೂತ್ ಮಟ್ಟದಲ್ಲಿ ಇರುವಂತಹ ಸ್ಥಳೀಯ ನಾಯಕರು ಇವರೆಲ್ಲರನ್ನೂ ಕೂಡ, ಅಂದ್ರೆ ಆಯಾ ಪಕ್ಷದ ಅಧ್ಯಕ್ಷರುಗಳಿರ್ತಾರೆ, ಬೂತ್ ಮಟ್ಟಕ್ಕೆ ಅಧ್ಯಕ್ಷರು ಇರ್ತಾರೆ, ಅವರೆಲ್ಲರಿಂದನೂ ಕೂಡ ಮಾಹಿತಿಯನ್ನ ಸಂಗ್ರಹಿಸಿ ಆಗಿರುವಂತಹ ವೋಟ್ ನಲ್ಲಿ ಎಷ್ಟು ಪರ್ಸೆಂಟ್ ವೋಟ್ ತಮ್ಮ ಪಕ್ಷಕ್ಕೆ ಬರುವಂತಹ ಸಾಧ್ಯತೆ ಇದೆ ಅನ್ನುವಂತ ಲೆಕ್ಕಾಚಾರವನ್ನ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಅದು ಬಹುಶಃ ಒಂದು ದಿನ ಎರಡು ದಿನದ ಒಳಗಡೆನೆ ಕ್ಲಿಯರ್ ಆಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ. ಬಹಳಷ್ಟು ಏನು ಸಮಯ ತೆಗೆದುಕೊಳ್ಳಲ್ಲ. ಅವರೆಲ್ಲರೂ ಕೂಡ ಅವರವರ ಪಕ್ಷದ ನಾಯಕರುಗಳಿಗೆ ಮಾಹಿತಿಯನ್ನ ಒದಗಿಸಿಬಿಡ್ತಾರೆ. ತಮ್ಮ ಏರಿಯಾದಲ್ಲಿ ಇಷ್ಟು ವೋಟ್ ಆಗಿದೆ, ಇಷ್ಟು ವೋಟ್ ನಲ್ಲಿ ಇಷ್ಟು ಇಷ್ಟು ವೋಟ್ ಮಾತ್ರ ತಮ್ಮ ಪಕ್ಷಕ್ಕೆ ಗ್ಯಾರಂಟಿ ಬರುತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿ ಮಾಹಿತಿಯನ್ನ ಕೊಡ್ತಾರೆ. ಅದರ ಅಂದಾಜಿನ ಮೇಲೆ ಲೆಕ್ಕಾಚಾರ ಹಾಕ್ತಾರೆ. ಖಂಡಿತವಾಗಿಯೂ ನಾವು ಗೆಲ್ಲಬಹುದು ಅಥವಾ ಇಷ್ಟರ ಮಟ್ಟಿಗೆ ಫೈಟ್ ಆಗ್ಬಹುದು ಅಂತ. ನೀವು ಹೇಳಿದಾಗೆ ತೀರಾ ನೆಕ್ ಟು ನೆಕ್ ಫೈಟ್ ಇರುವಂತಹ ಕ್ಷೇತ್ರದಲ್ಲಿ ಸ್ವಲ್ಪ ಕಷ್ಟ ಆಗಬಹುದು ಈ ಲೆಕ್ಕಾಚಾರ. ಯಾಕಂದ್ರೆ ಬಿದ್ದಿರಂತ ವೋಟ್ ನಲ್ಲಿ ಆ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಬರ್ತಾ ಇದೆ ಅನ್ನುವಂತ ಸಂಖ್ಯೆಗಳೇ ಜಾಸ್ತಿ ಆದ್ರೆ ಅವಾಗ ಕಷ್ಟ ಆಗತ್ತೆ ಲೆಕ್ಕಾಚಾರ ಹಾಕೋದು. ಒಂದ್ ವೇಳೆ ಸ್ವಲ್ಪ ಲೀಡ್ ಇದೆ, ನಮಗೆ ಜಾಸ್ತಿ ಇದೆ ಅಂತ ಹೇಳಿ ಒಂದು ಮಾಹಿತಿ ಸಿಕ್ತು ಅಂತಂದ್ರೆ ಆವಾಗ ಸುಲಭವಾಗಿ ನಾವು ಇಷ್ಟು ಕ್ಷೇತ್ರವನ್ನ ಗೆದ್ದೇ ಗೆಲ್ತೀವಿ ಅನ್ನೋಂತ ತೀರ್ಮಾನಕ್ಕೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಪೈಕಿಲಿ ಇಷ್ಟು ಕ್ಷೇತ್ರ ನಮಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ಪ್ರತಿ ರಾಜಕೀಯ ಪಕ್ಷಗಳು ಕೂಡ ಲೆಕ್ಕಾಚಾರವನ್ನ ಹಾಕ್ಲಿಕ್ಕೆ ಸಾಧ್ಯ ಆಗತ್ತೆ. ನೀವ್ ಹೇಳ್ದಾಗೆ ಅದು ಈಗಾಗ್ಲೇ ಶುರುವಾಗಿದೆ. ಎಲ್ಲಾ ಕಡೆಯಿಂದನೂ ಕೂಡ ಮಾಹಿತಿಯನ್ನ ತರಿಸ್ಕೊಳ್ಳುವಂತ ಕೆಲಸವನ್ನು ಕೂಡ ಆಯಾ ಪಕ್ಷದಲ್ಲಿ ಮಾಡ್ತಾ ಇದ್ದಾರೆ. ಒಂದಷ್ಟು ಜವಾಬ್ದಾರಿಯನ್ನು ಕೂಡ ಆಯಾ ಪಕ್ಷದ ಪ್ರಮುಖರಿಗೆ ವಹಿಸಿದ್ದಾರೆ, ಮಾಹಿತಿಯನ್ನ ಕಲೆ ಹಾಕಿ ಎಷ್ಟಾಗಿದೆ ಏನು ಅಂತ ಅಂತೇಳಿ. ಕಾರಣ ಏನು ಅಂತಂದ್ರೆ ಇಲ್ಲಿಯ ವಾತಾವರಣವನ್ನ ನೋಡ್ಕೊಂಡು ಯಾವ ಪಕ್ಷಕ್ಕೆ ಇಲ್ಲಿ ಹೆಚ್ಚಿನ ಒಲವಿದೆ ಅನ್ನೋದನ್ನ ತಿಳ್ಕೊಂಡು ಅದರ ಪ್ರಭಾವವನ್ನ ಬೇರೆ ಕ್ಷೇತ್ರಕ್ಕೂ ಕೂಡ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡ್ಲಿಕ್ಕೆ ಇದೆಲ್ಲ ಒಂದು ಲೆಕ್ಕಾಚಾರವನ್ನ ಹಾಕ್ತಾರೆ. ಒಂದ್ ವೇಳೆ ಹಿನ್ನಡೆ ಆಗಿದೆ ಅಂತಂದ್ರೆ ಇಲ್ಲಿ ಆಗಿರುವಂತಹ ಹಿನ್ನಡೆಯನ್ನಾದ್ರೂ ಸರಿಪಡಿಸ್ಕೊಳ್ಳೋಣ ಇನ್ನೊಂದು ಭಾಗದಲ್ಲಿ ಅನ್ನುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಹಾಗಾಗಿ ಈ ಲೆಕ್ಕಾಚಾರಗಳು ಶುರುವಾಗಿದೆ. ಆ ಲೆಕ್ಕಾಚಾರದ ಮೇಲೇನೆ ಇನ್ನುಳಿದ ಭಾಗಕ್ಕೆ ಹೋಗಿ ಪ್ರಚಾರ ಮಾಡುವಂತ ಎಫರ್ಟ್ ಅನ್ನ ಹೆಚ್ಚು ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ ಶಿಲ್ಪಾ.
ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.